ಎಲ್ಲೋದ್ನಪ್ಪ ನನ್ನ ಮಗ? ಬೆಳಿಗ್ಗೆ ಹೋದನ್ ಕಣ್ರಿ, ಇನ್ನೂ ಅಡ್ರೆಸ್ ಇಲ್ಲ. ಹಲೋ, ಎಲ್ಲ ಹೋಗಿದ್ಯಾ ಮಾರಾಯ? ದನ ಹೊಡ್ಕೊಂಡು ಹೋಗಲ್ವಾ? ದನ ಕುರಿ ಎಲ್ಲವ ಸಾಯ್ತದವಲ್ಲ ಮಂತವ, 7 ಮಧ್ಯಾಹ್ನ ಆಗೈತಲ್ಲ. ಕುರಿ ನಿಮ್ಮ ಅಪ್ಪ ಹೊಡ್ಕೊಂಡು ಹೋಗೋದು ಬಾರ ಮರಯ್ಯ, ನೀನು ದನ ಹೊಡ್ಕೊಂಡು ಹೋಗಿ ಫಸ್ಟು. ಕುರಿ ಎಲ್ಲ ಹೊಡ್ಕೊಂಡು ಹೋಗಿರ್ಬೇಕಲ್ಲ, ಆವಾಗಲೇ ಹೇಳ್ದೆ ನಾನು. ಇನ್ನೂ ಎಷ್ಟೊತ್ತಾಗುತ್ತೆ? ಹ್ಞೂ, ಬೇರೆ ದನಗಳೆಲ್ಲ ಬಂದು ಹೊಲ ಎಲ್ಲ ಹಾಳು ಮಾಡಿ ತುಣಿದು ಎಲ್ಲ ಹಾಳು ಮಾಡ್ದಾಗ ಹೋಗ್ರಿ. ಹಾಂ, ಎಷ್ಟು ಬಡ್ಕೊಂಡ್ರು ಅಷ್ಟೇ ನಿಮ್ಮ ಹತ್ರ. ಒಂಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ ಮನೆ ಕಡೆದು. ಹ್ಞೂ, ಬರೀ ಅವ್ನು ಉದ್ಧಾರ ಮಾಡಕ್ಕೆ ಹೋಗಿದ್ಯಾ ಗೊತ್ತು ನನಗೆ. ಬೆಳಗ್ಗೆ ಹೋದ ಇನ್ನೂ ಯಾಕೆ ಬಂದಿಲ್ಲ ಅಂದ್ರೆ ಈಗ ಗೊತ್ತಾಗ್ತೈತೆ ನೋಡು. ಕಂಡರ್ನ ಉದ್ಧಾರ ಮಾಡ್ಕೊಂಡೇ ಬಂದ್ರಿ ಜೀವನ ಪೂರ್ತಿ ನೀವು. ನಿಂಬುದು ಫಸ್ಟ್ ನೋಡ್ಕೊಳ್ರಿ ಮನೆದ. ಫಸ್ಟ್ ಬಾರೋ, ಸಿಟ್ಟು ಹತ್ತಿಸ್ಬೇಡ ನನಗೆ. ಬಂದಿಲ್ಲ ಅಂದ್ರೆ ಅಲ್ಲಿಗೆ ಬರ್ತೀನಿ ಹುಡುಕ್ಯಂಡು. ಏನೂ ಜವಾಬ್ದಾರಿ ಇಲ್ಲ ಕಣ್ರಿ ಈಗಿನ ಮಕ್ಳುಗಳಿಗೆ. ಹಾಂ, ಅಲ್ಲ, ಸೂರ್ಯ ನೆತ್ತಿ ಮ್ಯಾಕ್ ಬಂದೈತಿ. ಹಾಂ, ಇನ್ನೂ ದನ ಬಿಟ್ಕೊಂಡು ಹೋಗಿಲ್ಲ ಅಂದರೆ ನಾವಿನ್ನ ಎಷ್ಟು ಅಂತ ಮಾಡೋಕ್ಕಾಗುತ್ತೆ ರೀ? ಇಷ್ಟು ವಯಸ್ಸಾದ್ರೂ ನಾವೇ ಸಾಯ್ಬೇಕಾ? ಅಯ್ಯಪ್ಪ, ಈ ಮಕ್ಳ ಹತ್ರ ಬಡ್ಕೊಳಕ್ಕಾಗಲ್ಲ ಕಣ್ರಿ, ಸಾಕಾಗಿ ಹೋಗುತ್ತೆ. ಇವ್ರ ಹತ್ರ ಬಡ್ಕೊಳೋದಕ್ಕಿಂತ ನಾವೇ ಮಾಡ್ಬಿಡೋದು ಒಳ್ಳೇದು ಕೆಲ್ಸಗಳ. ಹ್ಞೂ, ಅವ್ರ ಅಪ್ಪನ ಹತ್ರನೂ ಬಡ್ಕೋಬೇಕು, ಮಕ್ಳ ಹತ್ರನೂ ಬಡ್ಕೋಬೇಕು. ನಮ್ದೇನು ಹಣೆ ಬರ ಬಿಡ್ರಿ ಅತ್ಲಾಗೆ. ವಯಸ್ಸಾದ ಕಾಲದಲ್ಲಿ ನಮಗೆ 108 ಮೈಯಲ್ಲಿ ಕಾಯಿಲೆಗಳು, ಅದರಲ್ಲಿ ಇವ್ರ ಹತ್ರ ಬೇರೆ ಬಡ್ಕೋಬೇಕು. ಹಾಂ, ದನ ಹೊಡ್ಕೊಂಡು ಹೋಗ್ರಿ, ಕುರಿ ಹೊಡ್ಕೊಂಡು ಹೋಗ್ರಿ, ಸಗಣಿ ಎತ್ರಿ, ಗಂಜಲ ಎತ್ರಿ, ಹಾಂ, ತಿಪ್ಪೆಗೆ ಹಾಕ್ಬಿಟ್ಟು ಬರ್ರಿ, ಹೋಗ್ರಿ ದನ ಹೊಡ್ಕೊಂಬಿಟ್ಟು ಲೇಟ್ ಆಗೋಯ್ತು ಅಂತ ಇದು ಬೇರೆ ಬಡ್ಕೋಬೇಕು. ಹಾಂ, ಊಟಕ್ಕೆ ಬರ್ರಿ, ತಿಂಡಿಗೆ ಬರ್ರಿ, ಲೇಟ್ ಆಯಿತು, ಅದಕ್ಕೂ ಬಡ್ಕೋಬೇಕು, ಎಲ್ಲದಕ್ಕೂ ಬಡ್ಕೋಬೇಕು ಕಣ್ರಿ. ಅದು ಏನು ಕರ್ಮ ಅಂತಲೇ ಗೊತ್ತಿಲ್ಲ ನಮಗೆ. ಅಯ್ಯೋ ಬಿಡ್ರಿ ಅತ್ಲಾಗಿ. ಮಕ್ಕಳು ಗಂಡ ಹೆಂಗಿರ್ಬೇಕು ಗೊತ್ತೇನ್ರಿ? ನಮಗೇನೂ ಟೆನ್ಷನ್ ಕೊಡಬಾರ್ದು. ಅವ್ರ ಕೆಲಸ ಅವರು ಟೈಮಿಗೆ ಸರಿಯಾಗಿ ಮಾಡ್ಕೊಂಡು ಹೋಗ್ತಾಯಿದ್ರೆ ನಮಗೆ ತಲೆನೋವೇ ಇರಲ್ಲ. ಹ್ಞೂ, ಇದು ಹಂಗಲ್ಲ ನಮ್ಮನೆಯಲ್ಲಿ. ಓ, ಎಲ್ಲರ ಮನೆ ಮಕ್ಳು ಇದೇ ಗೋಳೆ ಬಿಡ್ರಿ. ನಮ್ಮ ಮನೇಲಿ ಅಂತೇನು ಸ್ಪೆಷಲಾಗಿ ಏನಿಲ್ಲ, ಈಗಿನ ಮಕ್ಳುಗಳೇ ಹಂಗೆ ಕಣ್ರಿ. ಹಾಂ, ಒಂದು ಕೆಲಸ ಮಾಡ್ಬೇಕಂದ್ರೆ 1000 ಸಲ ಹೇಳಿಸ್ಕೊಂತಾರೆ, 1000 ಸಲ ಹೇಳಿಸ್ಕೊಂತಾರೆ. ಹಾಂ, ನಮಗೂ ಹೇಳಿ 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 ತಿಕ್ಲಿಡ್ದಂಗೆ ಆಗುತ್ತಾ? ಆಮೇಲೆ ನೋಡ್ರೆ ಕಿರ್ಚಾಡ್ತೀವ, ಕಿರ್ಚಾಡ್ದಾಗ ನಮಗೆ ಬೈತಾರೆ. ಹಾಂ, ಯಾಕಮ್ಮ ಹಂಗೆ ಕಿರ್ಚಾಡ್ತೀಯ ನೀನು, ಸುಮ್ಮನೆ ಕುಂತ್ಕೊಂಬಿಡಮ್ಮ, ನಾವು ಮಾಡ್ತೀವಿ, ನಮಗೆ ಗೊತ್ತಿಲ್ಲ ಮಾಡೋದು ಅಂತಾರೆ. ಮಾಡ್ಕೊಳ್ಳಿ ಬಿಡ್ರಿ, ನಾನು ಬಾಯೇ ತೆಗಿಯಲ್ಲ. ಅದು ಯಾವಾಗ್ಲಾರು ದನ ಬಿಟ್ಕೊಂಡು ಹೋಗ್ಲಿ, ಯಾವಾಗ್ಲಾರು ಕುರಿ ಬಿಟ್ಕೊಂಡು ಹೋಗ್ಲಿ, ಏನಾರ ಮಾಡ್ಕೊಂಬಿಡ್ಲಿ, ಸುಮ್ಮನೆ ಕುತ್ಕೊಂಡ್.